ಎಲ್ಲ ಮುಸಲ್ಮಾನರು ಖಂಡಿಸ್ತೀವಿ. ಹಾಗೂ ನಮ್ಮ ಇಸ್ಲಾಮು ನಮಗೆ ದುರಂಕಾರ, ಇದು ಟೆರರಿಸಮು ಯಾವತ್ತೂ ನಮ್ಗೆ ಹೇಳ್ಕೊಳಲ್ಲ. ಆದರೆ ಅವರು ಹೊಡೆದಿರೋದು ಸಿವಿಲಿಯನ್ಸ್ಗೆ, ಗೊತ್ತಾಗಿದೆಯಾ? ಇವತ್ತು ನನಗೆ ನ್ಯೂಸ್ನಲ್ಲಿ ಒಂದು ಬೈಟ್ ಬಂದಿದ್ದು, ಸಿವಿಲಿಯನ್ಸ್ಗೆ ಹೊಡೆದಾರೆ ಅವರು. ಹಾಗೂ ನಮ್ಮ ಸೇನಾ ಅವರು ಹೋಗಿ ಟೆರರಿಸಮ್ಗೆ ಹೊಡೆದಿರೋದು. ಅದೆಲ್ಲ ಟೆರರಿಸಮ್ ಅವರು ಡಿಸ್ಟ್ರಾಯ್ ಮಾಡಿದಿರೋದು. ಅವರು ಬಂದು ನಮ್ಮ ಸಿವಿಲಿಯನ್ಸ್ಗೆ ಹೊಡೆದಿರೋದು, ಹಾಗೆ ನಮ್ಮ ಟೂರಿಸ್ಟ್ಗೆ ಹೊಡೆದಿರೋದು. ಇವಾಗ ದೇಶದ ಮಾತು ಬಂದ್ರೆ ಯಾವ ಪಾರ್ಟಿ ಇಲ್ಲ, ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ದೇಶದ ಬಂದ್ರೆ ದೇಶಕ್ಕೆ ನಾವು ನಮ್ಮ ಜೀವ ಬೇಕಾದ್ರೂ ದೇಶಕ್ಕೆ ಕೊಡ್ತೀವಿ. ಆಪರೇಷನ್ ಸಿಂಧೂರ್ ನಡೆಯಿತು, ಅದು ಲೀಡ್ ಮಾಡಿದ್ರ ಕಮಾಂಡರ್ ಖುರೇಶಿ ಅಂತ ನಮ್ಮ ಮುಸಲ್ಮಾನರು. ಅದಕ್ಕೆ ನಾವು ಬಹಳ ನಮಗೆ ಪ್ರೌಡ್ ಇದೆ, ನಮಗೆ ಗೌರವ ಇದೆ, ನಾವು ಖಂಡಿಸ್ತೀವಿ ಯಾವತ್ತು.
ಸರ್, ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಭಾರತದ 28 ಜನ ಅಂದ್ರೆ ಅಮಾಯಕರನ್ನ ಸಾಯಿಸಿದ್ರು. ಸೊ ಇದಕ್ಕೆ ಪ್ರತೀಕಾರವಾಗಿ ಬೆಳಿಗ್ಗೆ ಆಪರೇಷನ್ ಸಿಂಧೂರ ಅಂತ ಒಂದು ಇದಾಗಿದೆ. ಸೊ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಬಹಳ ಒಳ್ಳೇದಾಗಿದೆ, ನಮ್ಮ ಸೇನಾ ಅವರು ಮಾಡಿದ್ದಾರೆ. ಪೆಹಲ್ಗಾಮ್ನಲ್ಲಿ ಏನು ವಾಕ್ಯ ನಡೆಯುತ್ತಿದೆ ಆಗಿತ್ತು ಪೆಹಲ್ಗಾಮ್ನಲ್ಲಿ, ಅದಕ್ಕೆ ನಾವು ಎಲ್ಲ ಮುಸಲ್ಮಾನರು ಖಂಡಿಸ್ತೀವಿ.
ಪೆಹಲ್ಗಾಮ್.
ಹಾಗೂ ನಮ್ಮ ಇಸ್ಲಾಮು ನಮಗೆ ದುರಂಕಾರ, ಇದು ಟೆರರಿಸಮು ಯಾವತ್ತೂ ನಮ್ಗೆ ಹೇಳ್ಕೊಳಲ್ಲ. ಆದರೆ ಅವರು ಹೊಡೆದಿರೋದು ಸಿವಿಲಿಯನ್ಸ್ಗೆ, ಗೊತ್ತಾಗಿದೆಯಾ? ಇವತ್ತು ನನಗೆ ನ್ಯೂಸ್ನಲ್ಲಿ ಒಂದು ಬೈಟ್ ಬಂದಿದ್ದು, ಸಿವಿಲಿಯನ್ಸ್ಗೆ ಹೊಡೆದಾರೆ ಅವರು. ಹಾಗೂ ನಮ್ಮ ಸೇನಾ ಅವರು ಹೋಗಿ ಟೆರರಿಸಮ್ಗೆ ಹೊಡೆದಿರೋದು. ಅದೆಲ್ಲ ಟೆರರಿಸಮ್ ಅವರು ಡಿಸ್ಟ್ರಾಯ್ ಮಾಡಿದಿರೋದು. ಅವರು ಬಂದು ನಮ್ಮ ಸಿವಿಲಿಯನ್ಸ್ಗೆ ಹೊಡೆದಿರೋದು, ಹಾಗೆ ನಮ್ಮ ಟೂರಿಸ್ಟ್ಗೆ ಹೊಡೆದಿರೋದು. ಈ ಬಗ್ಗೆ ನಾವು ಎಲ್ಲ ಮುಸಲ್ಮಾನರು ಹಾಗೂ ನಮ್ಮ ಗುರುಗಳು ಹಾಗೂ ನಮ್ಮ ಎಲ್ಲ ನಮ್ಗೆ ಇಸ್ಲಾಂ ಪಾಠ ಹೇಳೋರು ನಮ್ಗೆ ಎಲ್ಲ ಹೇಳಿ ಅದಕ್ಕೆ ಖಂಡಿಸ್ಬೇಕು ಹಾಗೂ ನಾವು ಅದಕ್ಕೆ ಖಂಡಿಸ್ತೀವಿ. ಆದರೂ ನಮ್ಮ ಇದು ಆಪರೇಷನ್ ಸಿಂಧೂರ್ ನಡೆಯಿತು, ಅದು ಲೀಡ್ ಮಾಡಿದ್ರ ಕಮಾಂಡರ್ ಖುರೇಶಿ ಅಂತ ನಮ್ಮ ಮುಸಲ್ಮಾನರು. ಅದಕ್ಕೆ ನಾವು ಬಹಳ ನಮಗೆ ಪ್ರೌಡ್ ಇದೆ, ನಮಗೆ ಗೌರವ ಇದೆ, ನಾವು ಖಂಡಿಸ್ತೀವಿ. ಯಾವತ್ತೂ ಇಂಡಿಯಾ ಪಾಕಿಸ್ತಾನ ಏನ್ ಜಗಳ ಆದರೆ ನಾವೆಲ್ಲ ಮುಸಲ್ಮಾನರು ನಮ್ಮ ಸೇನೆ ಜೊತೆ ಇದೀವಿ, ನಮ್ಮ ಇಂಡಿಯನ್ ಆರ್ಮಿ ಜೊತೆ ಇದೀವಿ. ಹಾಗೂ ನಮ್ಮ ಇಂಡಿಯನ್ ಆರ್ಮಿಗೆ ನಮ್ಗೆಲ್ಲ ಬಹಳ ಪ್ರೌಡ್ ಹಂಗ್ ಮಾಡ್ತಾ ಇದ್ವಿ. ಕೇಳಿ.
ಸರ್, ನಿಮ್ಗೆ ತುಂಬಾ ಕೇಳಿ ಸಾಯಿಸಿದ್ರು ಅನ್ನೋದೊಂದು ಬಂತು ವಿಷಯ.
ಓಕೆ, ಬಹಳ ರಾಂಗ್, ಬಹಳ ರಾಂಗ್ ಅಂತ ನಾವು ಖಂಡಿಸ್ತೀವಿ. ಧರ್ಮ ಯಾವುದಿರ್ಲಿ, ನಮ್ಮಲ್ಲಿ ನಮ್ಮ ಅಲ್ಲಮ್ಮ ಇಕ್ಬಾಲ್ ಅಂತ ಹೇಳ್ತಾರೆ, ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಬೈರ್ ರಖನಾ, ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಹಮಾರಾ ಅಂತ. ನಾವು ಮುಸಲ್ಮಾನರು, ಕ್ರಿಶ್ಚಿಯನರು, ಹಿಂದೂರು ಎಲ್ಲರೂ ಒಂದೇ. ನಮ್ಮ ಜಾತಿ ಇವಾಗ ಒಂದೇ. ಈ ನಮ್ಮ ಜಾತಿ ಏನಂದ್ರೆ ನಮ್ಮ ನಾಡು, ನಮ್ಮ ದೇಶ.
ಓಕೆ ಸರ್, ತುಂಬಾ ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ. ಬಟ್ ಅಂದ್ರೆ ಈಗ ನಮ್ಮ ಮುಸಲ್ಮಾನ್ ಮತ್ತೆ ಹಿಂದೂ ಅಣ್ಣ ತಮ್ಮದಿರ್ ತರ ಇರೋ ನಮ್ಮ ಭಾರತೀಯರಲ್ಲಿ ಒಂದು
ಇರಬೇಕು. ಇವಾಗ ಇದೆ ನೋಡಿ, ಎಲ್ಲ ದೇಶದಲ್ಲಿ ಒಂದು ಮೆಸೇಜ್ ಹೋಗ್ತಾ ಐತೆ. ಯಾವ ಒಂದ್ ಮುಸಲ್ಮಾನ ಹೇಳಿ ಏನು ಪಾಕಿಸ್ತಾನ ಅವ್ರಿಗೆ ಹೊಡೆದಿದ್ದಾರೆ ಅಂತ ಏನ್ ಖಂಡಿಸ್ತಾ ಇದ್ದಾನ? ಯಾರಿಲ್ಲ. ಇದು ದುರಂಕಾರ ಅವ್ರು ಮಾಡಿರೋದು, ಕೆಟ್ಟ ಕೆಲಸ ಮಾಡಿರೋದು, ಅದು ಒಡಬೇಕು. ಇದೇನು ಆಪರೇಷನ್ ಸಿಂಧೂರ್ ಮಾಡಿದ್ದಾರೆ, ಅವ್ರು ಲೀಡು ಮಾಡಿರೋದು ಯಾರು? ನಮ್ಮ ಖುರೇಶಿ, ನಮ್ಮ ಮುಸಲ್ಮಾನರು. ಹಾಗೂ ಏನ್ ಜಂಗ ಆದರೆ ನಾವೆಲ್ಲ ನಾವು ಸೇರಿ ಅವ್ರ ಹತ್ರ ಜಗಳ ಮಾಡೋಣ, ಫೈಟ್ ಮಾಡೋಣ, ಅದು ಯುದ್ಧದಲ್ಲಿ ನಾವು ಗೆಲ್ಲಿಸ್ಬೇಕು ಅಂತ ನಾನು ಒಂದು ಮೆಸೇಜ್ ಅನ್ನು ಕೊಡ್ತಾ ಇದ್ದೀನಿ.
ಭಾರತದಲ್ಲಿ ಹಿಂದೂ ಮುಸ್ಲಿಮ್ಸ್ ಈ ಅಣ್ಣ ತಮ್ಮದಿರ್ ತರ ಬದುಕ್ತಾರೆ. ಅವ್ರ ಹಬ್ಬನ ಇವ್ರು ಮಾಡ್ತಾರೆ, ಇವ್ರ ಹಬ್ಬನ ಅವ್ರು ಮಾಡ್ತಾರೆ. ಆದ್ರೆ ಇದ್ರ ಮಧ್ಯೆ ತಂದಿಡುವಂತವ್ರು ಈ ತರದ ಒಂದು ದ್ವಂದ್ವವನ್ನ ಸೃಷ್ಟಿ ಮಾಡ್ತಾರೆ. ಆ ಟೈಮಲ್ಲಿ ಒಬ್ಬ ಮುಸಲ್ಮಾನ ಮೂರ್ ಜನನ ಕರ್ಕೊಂಡೋಗಿ ಸೆಕ್ಯೂರ್ ಮಾಡಿದ್ರು.
ಹೌದೌದು, ಅದು ಬಹಳ ಟಿವಿನಲ್ಲಿ ಬಂತು, ಸೋಷಿಯಲ್ ಮೀಡಿಯಾನಲ್ಲಿ ಬಂತು. ಅವನು ಏನು ಗೋಡೆ ಓಡಿಸೋದವನು ಕರ್ಕೊಂಡೋಗಿ ಮಾಡಿದ್ದಾರೆ. ಹಾಗೂ ಅಲ್ಲಿ ಕಾಶ್ಮೀರ್ನಲ್ಲಿ ಕಾಶ್ಮೀರ್ ಮುಸ್ಲಿಮರು ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ, ನಾವು ಇಂಡಿಯಾ ಜೊತೆ ಇದೀವಿ ಅಂತ ಪಾಕಿಸ್ತಾನಕ್ಕೆ ಕಾಣಿಸ್ತಾ ಇದ್ದಾರೆ. First time in the history new Bharat ಅಂತ ಹೇಳ್ತಾ ಇದ್ದಾರೆ. ನ್ಯೂ ಭಾರತ ನೀವು ನೋಡ್ತಾ ಇದ್ದೀರಾ. ಎಲ್ಲ ಮುಸಲ್ಮಾನರು ನಾವು ಒಂದಾಗಿದ್ದೀವಿ. ಏನ್ ಯುದ್ಧ ಆದ್ರೇನು ನಾವು ದೇಶ ಜೊತೆ ಇದೀವಿ, ನಮ್ಮ ಸೇನಾ ಜೊತೆ ಇದೀವಿ. ನಾವೆಲ್ಲರೂ ಸೇರಿ ಅವ್ರಿಗೆ ಜಗಳ ಮಾಡಿ ಯುದ್ಧ ಆದ್ರೆ ನಾವು ಗೆಲ್ಲೋಣ ಅಂತ ನನ್ನ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ.
ಯುದ್ಧ ಮಾಡೋದು ಒಳ್ಳೇದ ಕೆಟ್ಟದ ಸರ್?
ನೋಡಿ, ಯುದ್ಧ ಸ್ಟಾರ್ಟ್ ಮಾಡಿರೋದು ಅವರು, ನಾವು ಮಾಡಿಲ್ಲ. ನಾವು ಅಲ್ಲಿ ಹೋಗಿ ಏನ್ ಫಸ್ಟ್ ಅವ್ರಿಗೆ ಹೊಡೆದಿಲ್ಲ, ಇವ್ರು ಬಂದು ಫಸ್ಟ್ ನಮ್ಗೆ ಯುದ್ಧ ಮಾಡಿರೋದು. ಅದ್ ನಾವು ಆನ್ಸರ್ ಕೊಟ್ಟಿದ್ದೀವಿ. ಅವ್ರು ಏನ್ ಮಾಡಿದ್ರೆ ನಾವು ಆನ್ಸರ್ ಕೊಡ್ತೀವಿ ಅಷ್ಟೇ. ಇವ್ರು ಯುದ್ಧ ಮಾಡ್ಬೇಕಂದ್ರೆ ನಾವು ಯುದ್ಧ ಮಾಡಲ್ಲ ಅಂತ ಸರೆಂಡರ್ ಆಗಲ್ಲ. ಅವ್ರು ಯುದ್ಧ ಮಾಡ್ಲೇಬೇಕು ಅಂದ್ರೆ ಯುದ್ಧ ನಾವು ಮಾಡ್ತೀವಿ ಅಷ್ಟೇ.
ಸರ್, ಕೆಲವರು ನಮ್ಮ ದೇಶದಲ್ಲೇ ಇದ್ಕೊಂಡು ಅವರಿಗೆ ಕೆಲವರು ಸಪೋರ್ಟ್ ಮಾಡ್ತಾರೆ. ಸೊ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಯಾರು ಮಾಡ್ತಾರೆ?
ಅಲ್ಲ, ಕೆಲವರು.
ಯಾರು ಅವ್ರಿಗೆ ಕೆಟ್ಟವಾದ ಕಾನೂನು ಅವನು ಕ್ರಮ ತಗೊಳ್ಬೇಕು. ಅದು ಯಾರು ಮಾಡ್ತಾನೆ ಅವನು?
ಅದು ಯಾವುದೇ ಧರ್ಮದವರಾಗಿರ್ಲಿ.
ನಮ್ ಧರ್ಮ ನಮ್ಗೆ ಏನ್ ತೋರ್ಸೋದು? ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮ್ಗೆ ಹೇಳೋದು, ಯಾವುದು ನೀವು ದೇಶದಲ್ಲಿ ಇರ್ತೀರಾ, ನಮ್ಮ ಹಿಂದಿನಲ್ಲಿ ಇರ್ತಾರೆ, ಯಾ ಕೌನ್ ಜಿಸ್ ವತನ್ ಮೇ ರಹೋ ಉಸ್ ವತನ್ ಸೆ ಮೊಹಬ್ಬತ್ ಕರೋ और ಉಸ್ ವತನ್ ಸೆ ವಫಾದಾರಿ ಕರೋ ಅಂತ. ಯಾವ ದೇಶದಲ್ಲಿ ಇರ್ತೀರಾ ಆ ದೇಶದ ಪ್ರೊಟೆಕ್ಟ್ ಮಾಡಬೇಕು, ಆ ದೇಶಕ್ಕೋಸ್ಕರ ಹೋರಾಟ ಮಾಡಬೇಕು, ಆ ದೇಶಕ್ಕೋಸ್ಕರ ನೀವು ಪ್ರೊಟೆಕ್ಟ್ ಮಾಡಬೇಕು ಅಂತ ನಮ್ಮ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ. ಅದೇ ಇಸ್ಲಾಂ. ಅವ್ರು ಏನ್ ಹೇಳ್ತಾರೆ ಅದೇ ಇಸ್ಲಾಂ. ಅವ್ರು ಯಾರು ದೇಶ ವಿರೋಧಿ ಮಾತಾಡ್ತಾ ಅಂತ ಅದು ಇಸ್ಲಾಂ ಹೇಳ್ತಾ ಇಲ್ಲ. ಅವ್ನು ಇಸ್ಲಾಂ ಅನ್ನ ಯಾವ ತರದು ಆ ತರ ಮಾತು ಯಾರಿಗೂ ಹೇಳಲ್ಲ. ಅವ್ನ್ ಥಿಂಕಿಂಗ್ ಅವ್ನು ಹೇಳ್ತಾ ಇರೋದು ಅಲ್ಲಿ ಅವನ್ಗೆ ಕಾನೂನು ಅವರ ಕ್ರಮ ಆಗ್ಬೇಕು ಅಷ್ಟೇ. ಹಾಗೂ ನಾವು ಒಟ್ಟಾಗಿ ಎಲ್ಲ ಮುಸಲ್ಮಾನ್ ಹೇಳ್ತಾ ಇದ್ದೀವಿ ಸರ್. ಇದು ಬೆಂಗಳೂರು ಸಿಟಿ ಜಾಮಿಯಾ ಮಸ್ಜಿದ್, ಜಾಮಿಯಾ ಮಸ್ಜಿದ್ ಇದು ದೊಡ್ಡ ಮಸ್ಜಿದ್ ನಮ್ಮ ಕರ್ನಾಟಕಕ್ಕೆ ಜಾಮಿಯಾ ಮಸ್ಜಿದ್ ಅಂತ. ಇಲ್ಲಿರುವ ನಾವೆಲ್ಲ ಮುಸಲ್ಮಾನರು ನಾವು ಮೆಸೇಜ್ ಕೊಡ್ತಾ ಇದೀವಿ, ನಾವು ದೇಶದ ಜೊತೆ ಇದೀವಿ, ನಮ್ಮ ಮಿಲಿಟರಿ ಜೊತೆ, ನಮ್ಮ ಸೇನಾ ಜೊತೆ ನಾವು ಇದೀವಿ. ನಾವು ಅದು ಪೆಹಲ್ಗಾಮ್ನಲ್ಲಿ ಏನ್ ಅದು ನಡೆಯುತ್ತು, ಅದು ನಡೀತು, ಅದಕ್ಕೆ ನಾವು ಖಂಡಿಸ್ತೀವಿ. ಅದು ನಮ್ಮ ಸೇನಾ ಜೊತೆ ನಾವು ಇದೀವಿ ಸರ್.
ಪದೇ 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 ಯಾಕೆ ಹೀಗೆ ಆಗ್ತಾ ಇದೆ? ಪದೇ ಪದೇ.
ಅವ್ರು ಅದೇ ಮಾಡೋದು ಏನು, ಅವ್ರಿಗೆ ಎಕಾನಮಿ ಇಲ್ಲ. ನಮ್ಮ ಮಕ್ಳು ಎಕಾನಮಿ ನೋಡಿ, ಅವ್ರ ಎಕಾನಮಿ ನೋಡಿ, ಅವ್ರೆಲ್ಲಿದ್ದಾರೆ, ನಾವೆಲ್ಲಿದ್ದೀರಿ ನೋಡಿ. ಅವ್ರು ಮಾಡಕ್ಕೆ ಏನ್ ಕೆಲಸ ಇಲ್ಲ, ಅದಕ್ಕೆ ಅವರೆಲ್ಲ ಮಾಡ್ತಾ ಇರೋದು ಅಷ್ಟೇ.
ಸರ್, ಸಭೆಯಲ್ಲಿ ಯಾರೋ ಒಬ್ರು ಶಾಸಕರು ಪಾಕಿಸ್ತಾನ ನಮ್ಮ ಶತ್ರು ರಾಷ್ಟ್ರ ಅಲ್ಲ, ಪಕ್ಕದ ರಾಷ್ಟ್ರ ಅಂತ ಹೇಳ್ತಾರೆ. ಸೊ ನಿಮ್ ಪ್ರಕಾರ ಪಾಕಿಸ್ತಾನ ಯಾವ ರಾಷ್ಟ್ರ? ಶತ್ರು ರಾಷ್ಟ್ರನ, ಪಕ್ಕದ ರಾಷ್ಟ್ರ?
ನೋಡಿ, ಪಾಕಿಸ್ತಾನ ನಮ್ ಜೊತೆ ಇದ್ದು, ನಮ್ಮ ಇಂಡಿಯಾನೇ ಅದು.
ಪಾಕಿಸ್ತಾನ ನಮ್ಮ ಇಂಡಿಯಾನೇ, ಬಾಂಗ್ಲಾದೇಶು ನಮ್ಮ ಇಂಡಿಯಾನೇ. ಅವ್ರು ಹೋಗ್ಬಿಟ್ರು ನಾವು ಇಲ್ಲ, ನಾವು ಸಪ್ರೇಟ್ ಆಗಿರ್ತೀವಿ ಅಂತ ಆರಾಮಾಗಿರ್ಲಿ, ನಾವೇನ್ ತೊಂದರೆ ಕೊಡ್ತಿಲ್ಲ. ನಾವೇ ಕೊಟ್ಟಿರೋ ದೇಶ ಅದು, ನಮ್ ದೇಶ ಅದು ಕೊಟ್ಟಿರೋದಷ್ಟೇ. ಅವ್ರ ಜೀವನ ಮಾಡ್ಕೊಂಡು ಅವ್ರು ಹೋಗ್ಲಿ. ನಾವ್ ದೇಶ ಬೇಕಂತ ನಾವು ಹೋರಾಟ ಮಾಡಿದ್ರೆ ನಾವ್ ಕೊಟ್ಟಿರೋ ದೇಶ ನಾವು ವಾಪಸ್ ತಗೊಳ್ಬೋದು. ನಮ್ಗೆ ಬೇಡ, ನಾವೇ ಕೊಟ್ಟಿದೀವಿ ಜೀವ ಮಾಡಕ್ಕೆ, ಅವ್ರು ಜೀವ ಮಾಡ್ಕೊಂಡು ಹೋಗ್ಲಿ ಅಷ್ಟೇ.
ಸೊ ನಿಮ್ಗೆ ಏನ್ ಅನ್ಸುತ್ತೆ? ಶತ್ರುನ ಅವರು ಮಿತ್ರ ಅಲ್ಲ, ಮಿತ್ರ ಅನ್ನೋದಕ್ಕಿಂತ ಹೆಚ್ಚು ಪಕ್ಕದ
ಅವ್ರ ಮಿತ್ರ ಆಗಿಲ್ಲ ಅಲ್ವಾ? ನಾವು ಎಷ್ಟು ಕೋ ಇನ್ಸೂರೆನ್ಸ್ ಮಾಡಿದ್ರು ಅವ್ರು ಇಲ್ಲ. ಅವ್ರು ಯಾವತ್ತು ನಾವು ಯಾವಾಗ ನಮ್ ಸಾಫ್ಟ್ ಕಾರ್ನರ್ ತೋರಿಸಿದೀವಿ, ಅವಾಗ ಅವಾಗ ಸಾಫ್ಟ್ ಕಾರ್ನರ್ ಯೂಸ್ ಮಾಡ್ಕೊಂಡು ಒಂದು ದುರಂಕಾರ ನಮ್ಮ ಹತ್ರ ಮಾಡಿದ್ದಾರೆ. ಇವಾಗ ಶತ್ರುನೇ ಅವರು ಅಷ್ಟೇ.
ಸರ್, ನಿಮ್ಗೆ ಏನ್ ಅನ್ಸುತ್ತೆ?
ಏನಿಲ್ಲ, ನಮ್ಮಣ್ಣ ಏನ್ ಹಿಡಿದಾರೆ ಅದು ಅದೇ.
ಹೇಳಿದ್ರಲ್ಲ.
ಎಲ್ಲ ಇದು ಹೇಳಿದ್ದೆ.
ಅನ್ನೋದು ಆ ಥರ ಮಾಡಬಾರ್ದಿತ್ತು. ಯಾಕಂದ್ರೆ ನಾವು ದೇಶದಲ್ಲಿ ಎಲ್ಲ ಒಂದೇ ಇರೋದು, ಎಲ್ಲ ಈ ತರ ಮಾಡಬಾರ್ದು. ಅವ್ರು ಮಾಡಿರೋದಕ್ಕೆ ಅದಕ್ಕೆ ಶಿಕ್ಷೆ ನಮ್ ಗೌರ್ಮೆಂಟ್ ಕೊಡ್ತಾ ಇರೋದು ಒಳ್ಳೇದೇ. ಏನು ಇದ ಮಾಡಿದ್ರೆ ನಮ್ಮ ಗೌರ್ಮೆಂಟ್, ಅದ್ರ ಗೌರ್ಮೆಂಟ್ ಜೊತೆ ನಾವೇನೈತಿ.
ಸರ್, ಎಲ್ಲ ಮೋದಿ ಸಪೋರ್ಟ್ ನಿಲ್ತೀರಾ? ಮೋದಿ ಸಪೋರ್ಟ್ ಅಂದ್ರೆ ಮೀನ್ಸ್ ಯುದ್ಧಕ್ಕೆ.
We are with the Indian government and we will support the Indian government in this situation. All the Muslims.
ಯಾವ್ದು ಪಾರ್ಟಿ ಯಾವ್ದು ಇಲ್ಲ ಸರ್. ನಾವು ಎಲ್ಲ ಕರ್ನಾಟಕನಲ್ಲಿ ಯಾರು ಇದ್ದಾರೆ ಎಲ್ಲರೂ ಒಂದೇ ಸೇರಿಸಿ ಕಾನೂನು ತಗೊಂಡ್ಬೇಕು.
ಸರ್, ಅದು ಮೋದಿ ಇದ್ದಾರೆ, ರಾಹುಲ್ ಗಾಂಧಿ ಇದ್ರು, ಅರವಿಂದ್ ಕೇಜ್ರಿವಾಲ್ ಇದ್ರು, ಯಾರಾದ್ರೂ ಇದ್ರು. ದೇಶಕ್ಕೆ ಬಂದ್ರೆ ನೀವು ನೋಡ್ತಾ ಇದ್ದೀರಾ, ನಮ್ಮ MIM party ಅಂತ ನಮ್ಮ ಮುಸ್ಲಿಂ ಮುಖಂಡರು ಇದ್ದಾರೆ, ಅಸದುದ್ದೀನ್ ಓವೈಸಿ ಅಂತ. ಅವ್ರು ಹೇಳುವ ಪಾಕಿಸ್ತಾನ್ಗೆ ಯಾರು ಹೇಳ್ತಾ ಇಲ್ಲ. ಲಾಜಿಕ್ ಇಂದ ಪಾಕಿಸ್ತಾನ್ಗೆ ಎಷ್ಟು ಅವರು ವಿರೋಧ ಮಾಡ್ತಾ ಇದ್ದಾರೆ, ಅವ್ರ ತರ ವಿರೋಧ ಯಾರು ಮಾಡ್ತಾ ಇಲ್ಲ. ಆದ್ರೆ ದೇಶದ ಮಾತು ಬಂದ್ರೆ ಯಾವ ಪಾರ್ಟಿ ಇಲ್ಲ, ಯಾವ ಧರ್ಮ ಇಲ್ಲ, ಯಾವ ಜಾತಿ ಇಲ್ಲ. ದೇಶದ ಬಂದ್ರೆ ದೇಶಕ್ಕೆ ನಾವು ನಮ್ ಜೀವ ಬೇಕಾದ್ರೂ ದೇಶಕ್ಕೆ ಕೊಡ್ತೀವಿ. Thank you, thank you.
Jai India.
Jai Hind, Jai Hind.